ಅಂಜೂರದಿ ನೇಸರನು, ಅಂಗೈಗೆ ಹತ್ತಿರದಿ ನೇಸರನು, ಕಾಸಗಳ ಕುಂಕುಮದ ನೇಸರನು, ಕಣ್ಣ ತುಂಬ ತುಂಬಿಕೊಂಡ, ಬಾಳ ತುಂಬ ಸೇರಿಕೊಂಡ. ಆ ಗೊಂಬೆಯ ಪ್ರೇಮ ಸಂಜೆಯ, ಆ ಗೊಂಬೆಯ ಪ್ರೇಮ ಸಂಜೆಯ ಮರೆಯಲಾರೆ ನಾನು ಎಂದಿಗೂ. ಹೋ ಗೆಳತಿಯೇ, ಹೋ ಗೆಳತಿಯೇ, ಹೋ ಗೆಳತಿಯೇ. ಆ ಗೊಂಬೆಯ ಪ್ರೇಮ ಸಂಜೆಯ, ಆ ಗೊಂಬೆಯ ಪ್ರೇಮ ಸಂಜೆಯ ಮರೆಯಲಾರೆ ನಾನು ಎಂದಿಗೂ. ಹೋ ಗೆಳೆಯನೇ, ಹೋ ಗೆಳೆಯನೇ, ಹೋ ಗೆಳೆಯನೇ. ಮುಗಿಲ ಜೊತೆಯಲ್ಲಿ ನೆಲ ಮುದ್ದಾಡೋ ಸಮಯ, ಕೊಡುವೆ ನಿನಗೆ ಕೊಡುವೆ ಈ ನನ್ನ ಹೃದಯ. ಆ ನದಿಯ ಮೊಗದಲ್ಲಿ ರವಿ ತಂಪಾಗೋ ಸಮಯ, ಕೊಡುವೆ ನಿನಗೆ ಕೊಡುವೆ ಈ ನನ್ನ ಹೃದಯ. ಓ ಪ್ರೀತಿ ಸೋಲದಂತೆ, ಸ್ನೇಹ ಬಾಡದಂತೆ, ಆಸೆ ತೀರದಂತೆ ನಾ. ಹಕ್ಕಿಗಳ ಅಂತರಂಗ ಹಾರುತ್ತಿದೆ, ಹೂಗಳ ವರ್ಣಗಳ ಮಿಂಚುತ್ತಿದೆ, ಗುಡ್ಡಗಳ ತಂಬಳರ ಬೀಸುತ್ತಿದೆ, ಎಲ್ಲ ಮರ ಹಣ್ಣುಗಳು ತೂಗುತ್ತಿದೆ. ಮೋಡನಕ್ಕೆ ಜೀವ ತಂದ, ಪಶ್ಚಿಮಕ್ಕೆ ಭಾವ ತಂದ. ಆ ಗೊಂಬೆಯ ಪ್ರೇಮ ಸಂಜೆಯ, ಆ ಗೊಂಬೆಯ ಪ್ರೇಮ ಸಂಜೆಯ ಮರೆಯಲಾರೆ ನಾನು ಎಂದಿಗೂ. ಹೋ ಗೆಳತಿಯೇ, ಹೋ ಗೆಳತಿಯೇ, ಹೋ ಗೆಳತಿಯೇ. ಮನದ ಇರುಳಲ್ಲಿ ನೀ ಸುಳಿದೆ ಹೊಂಗಿರಣ, ಬದುಕೆ ಬನವಾಗಿರಲು ನಿಜ ನೀನೇ ಕಾರಣ. ಓ ಮರದ ನಿದುರಲಿ ನೀ ಸುರಿದೆ ಕನಸುಗಳ, ಕನಸೇ ನನಸಾಗಿರಲು ನಿಜ ನೀನೇ ಕಾರಣ. ಓ ಸಂಜೆ ಹೆಣ್ಣು ನೀನು, ನನ್ನ ಬಾಳ ಜೇನು, ಇನ್ನು ನಾನು ನೀನು. ಹೇಳು ಬಣ್ಣ ಒಂದು ಮಾಡು ನೇಸರನು, ಕೊಂಬೆಗಳ ಬೇಲಿಯಲ್ಲಿ ನಿಂತಿಹೋನು, ನಾಳೆಗಳ ಹೊತ್ತು ಕಾಯೋ ನೇಸರನು, ಪ್ರೇಮಿಗಳ ಕದ್ದು ಕದ್ದು ನೋಡುವನು, ನನ್ನ ನಿನ್ನ ಪ್ರೀತಿ ಕಂಡ ಸೂರ್ಯ ಮೆಲ್ಲ ಜಾರಿಗೊಂಡ. ಆ ಗೊಂಬೆಯ ಪ್ರೇಮ ಸಂಜೆಯ, ಆ ಗೊಂಬೆಯ ಪ್ರೇಮ ಸಂಜೆಯ ಮರೆಯಲಾರೆ ನಾನು ಎಂದಿಗೂ. ಹೋ ಗೆಳತಿಯೇ, ಹೋ ಗೆಳತಿಯೇ, ಹೋ ಗೆಳತಿಯೇ.